ಸಾವಿರದ ಎಂಟುನೂರಲ್ಲಿ ಇಲ್ಲಿ Britishers U P, Bihar, Tamil Nadu, West Bengal ಈ ನಾಲ್ಕು ಸ್ಟೇಟಿಂದ ಭಾಳ ಜನನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಲ್ಲಿ ಪ್ಲಾಂಟೇಷನ್ ವರ್ಕರ್ಸ್ ಅಂತ. ಈ ಹದಿನಾಲ್ಕು ಆಗಿದ ತಕ್ಷಣ ನಾನು ಅಷ್ಟೊತ್ತಿಗೆ ಮೋದಿಜಿಯವರು ಬಂದರು, ಶುರುವಾಯ್ತಲ್ಲ. ಆಗ ಅಷ್ಟೊತ್ತಿಗೆ ಅವರೂ ಏನೋ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ತೀನಿ, ಆ ಭಗವಂತ ಸದ್ಗುರು ಕೃಪೆ, ನನಗೆ ವೀಸಾ ಮಾಡಿಕೊಟ್ರು. ವೀಸಾ ಎಷ್ಟು ಕಷ್ಟ ಅಂತ ತಮಗೆ ಗೊತ್ತಿದೆ ಯು ಎಸ್ ಎದು. ಅಂದರೆ ನಂದಲ್ಲ ನಾನು ಹೇಳ್ತಿರೋದು, ಆ ಅಮ್ಮ ಎಮ್ಮ ಎಸ್ಪಿರಿಟ್ ಅನ್ನೋರು ಆ ಸಂಕಲ್ಪ ಶಕ್ತಿ ಹೇಗಿದೆ ಅವ್ರದ್ದು.
ಕಾಡಿನೊಳಗಡೆ.
ಹಾಂ, ಕಾಡು, ಡೀಪ್ ಫಾರೆಸ್ಟ್, ಅಲ್ಲಿ ಅವ್ರು ಸಿಕ್ಕಿದ್ರು. ಒಬ್ಬರು ಡೆಪ್ಟಿ ಸ್ಪೀಕರ್ ಪರಿಚಯ ಆಗಿದೆ ಚೆನ್ನಾಗಿ. ಈ ಸಲ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಅವ್ರನ್ನೆಲ್ಲ ಕರಿಬೇಕು ಅಂದ್ಕೊಂಡಿದ್ದೀನಿ. ಗಯಾನಾದವ್ರನ್ನ, ಸುನೀಲ್ ರಾಮ್ನವ್ರನ್ನ, ಟ್ರಿನಿಡ್ಯಾಡ್ ಅವ್ರನ್ನ ಎಲ್ಲರನ್ನೂ ಇಲ್ಲಿ ಕರಿಬೇಕು ಅಂತ. Thanks to yoga. ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಇವನೇ ದೇವರಾಜನೇ ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ನಿಮ್ಗೆ ಹೇಳಿದೆ ಅವಾಗ ಹೆಂಗೆ ಅಂತ, ನಿಮ್ಗೆ ನಮಸ್ಕಾರ ಇಲ್ಲ ಮಾಡ್ತಿಲ್ಲ. ನೋಡಿ, ಇದು ಏನಿದೆ, ಇದೇ ಇಷ್ಟುದು ನನ್ನ ಟೀಮ್. ಇದಾಗಲಿಕ್ಕೆ ಕಾರಣ ಇವರಿಷ್ಟು ಜನ, ನಾನಲ್ಲ. ಈಗಲೇ ಹೇಳ್ತೀನಿ, ನಾನಲ್ಲ, ಇವರೇ. ಈ ಒಂದು ಮನಸ್ಥಿತಿ ಬರಬೇಕಾದ್ರೆ ಕಾರಣ ಸ ಆಫ್ಟರ್ yoga. ಅದಕ್ಕೆ ನಾನು ಎಲ್ರಿಗೂ ಏನು ಹೇಳ್ತೀನಿ ನಿಮಗೆ, yoga is the only thing which can give global peace and individual peace. ನಿಮ್ಗೆ ಇಂಡಿವಿಜುವಲ್ ಪೀಸ್ ಬೇಕಾ, ಯೋಗಕ್ಕೆ ಬನ್ನಿ. ಗ್ಲೋಬಲ್ ಪೀಸ್ ಬೇಕಾ, ಯೋಗಕ್ಕೆ ಬನ್ನಿ. ನೋಡಿ, ಇದರಲ್ಲಿ ಸ್ವಾಮೀಜಿನೂ ಒಬ್ಬರಿದ್ದಾರೆ, ತ್ರಿನೇತ್ರ ಸ್ವಾಮೀಜಿ ಅಂತ ಹೇಳ್ಬಿಟ್ಟು. ಇವರು ಜಲಯೋಗಿಗಳು. ಶ್ರೀರಂಗಪಟ್ಟಣದ ಹತ್ರ ಅವ್ರದ್ದು ಆಶ್ರಮ ಇದೆ. ಅವರು ನೀರ ಮೇಲೆ ತೇಲ್ತಾ ಇರ್ತಾರೆ. ಅವ್ರದ್ದು ನಮ್ಮಲ್ಲಿ ಪಿ ಎಚ್ ಡಿ ಆಗಿದೆ. ಅಂದ್ರೇನು, ಎಲ್ಲ ಥರದವ್ರಿಗೂ ಕೂಡ doors are open in yoga. ನಮಗೆ ಡ್ರೈವ್ ಮಾಡೋರು ಇದ್ದಾರೆ, yoga ಟೀಚರ್ಸ್ ಇದ್ದಾರೆ, yoga ಥೆರಪಿಸ್ಟ್ ಇದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ, ಕೆಲಸ ಮಾಡಿರೋರು ಇದ್ದಾರೆ. All types of volunteers are here. ಜೊತೆಗೆ ಇನ್ನೊಂದೇನು, ವಾಲಂಟಿಯರ್ಸ್ ಇವರೆಲ್ಲ ಯಾರಿಗೂ ನಾನು ದುಡ್ಡು ಕೊಟ್ಟಿಲ್ಲ, ಒಬ್ಬರಿಗೂ ದುಡ್ಡು ಕೊಟ್ಟಿಲ್ಲ. ಇದು ಆಲ್ ವಾಲಂಟಿಯರ್ಸ್. ಯಾಕೆ ಬರ್ತಾರೆ? ಏ ಗುರುಗಳೇನೋ ಪ್ರೋಗ್ರಾಮ್ ಮಾಡ್ತಾರೆ, ನಡಿಯೋ ಹೋಗೋಣ, ನಾವು ಏನಾಗುತ್ತೆ ಅದು ಮಾಡಿ. ಇನ್ನೂ ಹೇಳಬೇಕು ಅಂದರೆ, ಆ ರಿಜಿಸ್ಟ್ರೇಷನ್ ಅಮೌಂಟ್ ಇದೆಯಲ್ಲ ಈ ಕಾನ್ಫರೆನ್ಸಿಗೆ ಬರೋದಕ್ಕೆ, ದುಡ್ಡು ಕೊಟ್ಟು ಬಂದಿದ್ದಾರೆ ಒಂದೂವರೆ ಸಾವಿರ. That is what is expected from yoga. ಈಗ ಇದನ್ನು ಕೂಡ ನಿಮಗೆ ಎಷ್ಟು ದೇಶಗಳಿಂದ ಬಂದಿತ್ತು ಅಂದರೆ ನೋಡಿ, ಇಪ್ಪತ್ತೊಂದು ದೇಶಗಳಿಂದ ಬಂದಿತ್ತು. ಇಷ್ಟು ದೇಶಗಳಿಂದ ಬಂದಿದ್ದಾರೆ ಜನ, ಎಷ್ಟು ಜನ ಇಲ್ಲಿದ್ದಾರೆ. ಹದಿನೈದು ಹದಿನಾರು ಜನ ಶ್ರೀಲಂಕಾದಿಂದ ಬಂದಿದ್ದರು. ಅವರು ಇವತ್ತು ಸರ್ ಗುರುಜಿ ಈ ಥರದ್ದೇ ನಾವು ಮಾಡಬೇಕು ಶ್ರೀಲಂಕಾದಲ್ಲಿ ಬನ್ನಿ ಅಂತ ನನಗೆ ಕರೆದಿದ್ರು. ಅದಕ್ಕೆ ನಾನು ಹೋಗಿದ್ದೆ ಮೊನ್ನೆ. ಈಗ ಅವ್ರು ರೆಡಿಯಾಗಿದ್ದಾರೆ. ಹದಿಮೂರು ಹದಿನಾಲ್ಕು July we are doing it in Sri Lanka. ಇನ್ನೊಬ್ಬರು ಬಂದಿದ್ದರು, Suresh Adrian ಅಂತ. ಅವರು ಮಲೇಷ್ಯಾದಲ್ಲಿ ಬಾತು ಕೇವ್ಸಲ್ಲಿ ಜೂನ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮಾಡ್ತಾ ಇದ್ದಾರೆ. ನನಗೆ ಸ್ಪೆಷಲ್ ಇನ್ವಿಟೇಷನ್ ಇದೆ. ಅದಾದಮೇಲೆ ನಮ್ಮವರೇ ಕನ್ನಡದವರು, ಅವ್ರ ಹೆಸರನ್ನೇ ಡಾಕ್ಟರ್ ಭಾಗೀರಥಿ ಕನ್ನಡತಿ ಅಂತ. ಅವರು ಇಲ್ಲ ಗುರುಗಳೇ, ನೀವೊಂದು ಪ್ರೋಗ್ರಾಮ್ನ ದುಬೈನಲ್ಲಿ ಮಾಡಲೇಬೇಕು ಅಂತೇಳಿ. ಈಗ ಮುಂದಿನ ವಾರ ಇಪ್ಪತ್ತೈದು ಫೆಬ್ರವರಿ ದುಬೈಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಮೂರು ಜನ ಇದ್ದಾರೆ. ಡಾಕ್ಟರ್ ಇವರೊಬ್ಬರು ಭಾಗೀರಥಿ ಕನ್ನಡತಿ ಒಬ್ಬರು, ಇನ್ನೊಬ್ಬರು ಡಾಕ್ಟರ್ ಸ್ಮಿತಾ ಅಂತ, ಅವರು ನಮ್ಮ ಪಿ ಎಚ್ ಡಿ ಸ್ಟೂಡೆಂಟು, ಮೂರನೇವರು ಡಾಕ್ಟರ್ ಪ್ರಮೀಳಾ ಚಂದ್ರಶೇಖರ್. ಈ ಮೂರು ಜನನೂ ಹೆಣ್ಮಕ್ಳು, ತ್ರಿದೇವಿಗಳು ಅಂತ ಹೇಳ್ತೀನಿ ನಾನು. ಬನ್ನಿ ಅಂತ ಕರೆದಿದ್ದಾರೆ. ಅವರೇ ಮಾಡ್ತಾರೆ ಮಾಡ್ತಾರೆ. ಇದನ್ನು ಯಾಕೆ ಮಾಡ್ತಾ ಇದ್ದೀವಿ ಇದನ್ನೆಲ್ಲ ಅಂದರೆ, ಅಗೈನ್ the last ಹೇಳಬೇಕು ಅಂತಂದರೆ, ಭಾರತ ಭಾರತ ದೇಶದಲ್ಲೇ ಇದ್ದರೆ ಇದರ ಜ್ಞಾನ ಪ್ರಯೋಜನ ಇಲ್ಲ. ವಿಶ್ವಗುರು ಆಗಬೇಕು ಅಂದರೆ ಯೋಗದಿಂದ ಮಾತ್ರ ಸಾಧ್ಯ. ಯಾಕೆ? Yoga involves everything. Health ಬೇಕಾ? ಬನ್ನಿ. ಜ್ಞಾನ ಬೇಕಾ? ಬನ್ನಿ. ಲೈಫ್ ಬೇಕಾ? ಬನ್ನಿ. ಧರ್ಮ ಬೇಕಾ? ಬನ್ನಿ. ದೇಶ ಬೇಕಾ? ಬನ್ನಿ. ಎಲ್ಲವೂ ಅಡಕವಾಗಿದೆ ಯೋಗದಲ್ಲಿ. ಇದಕ್ಕೇನೆ ನನ್ನ ಲೈಫನ್ನ ನಾನು ಯೋಗಕ್ಕೆ ಟೋಟಲಾಗಿ ಮುಡುಪಿಟ್ಟಿದ್ದೀನಿ. ಇದನ್ನು yoga can make Bharat ವಿಶ್ವಗುರು.
ಎಷ್ಟು ದೇಶಕ್ಕೆ ಹೋಗಿದ್ರಿ?
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ದೇಶಕ್ಕೆ ಹೋಗಿದ್ದೀನಿ.
ವಿದೇಶಕ್ಕೆ ಹೋದಾಗ ಮೊದಲ ಮೊದಲ ಅನುಭವ ಏನು ನಿಮ್ಮದು?
ಓಕೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನನಗೆ ವೀಸಾ ಸಿಕ್ತು. ಆ್ಯಕ್ಚುಲಿ ನನ್ನ ತಂಗಿ ಒಬ್ಬಳು ಕರೇಬಿಯನ್ ಐಲ್ಯಾಂಡ್ಸಲ್ಲಿ ಸೆಂಟ್ ಲೂಸಿಯಾದಲ್ಲಿ ಇರೋದು, ಸರ್ವಮಂಗಳ ಅಂತ. ಅವ್ರು ಆಗಾಗ ಕರಿತಾಯಿದ್ರು, ಬನ್ನಿ ಬನ್ನಿ ಬಾರಪ್ಪ ಬಾರಪ್ಪ ಬಾ ಬಾ ಅಣ್ಣ ಅಂತ. ನಾನು ಒಂದು ಬಂದು ಏನಮ್ಮ ಮಾಡೋಣ, ನೀನೇನೋ ಊಟ ಹಾಕ್ತೀಯ, ತಿಂತೀನಿ, ಮಲ್ಕೋತೀನಿ, ಅಡ್ಡಾಡ್ತೀನಿ, ಅದಕ್ಕೆ ನಾನು ಬರಲ್ಲ, yoga ಕ್ಲಾಸ್ ಅರೇಂಜ್ ಮಾಡ್ತೀಯ ಹೇಳು ಬರ್ತೀನಿ, ನನ್ನ ಕಂಡೀಷನ್. ಈ ಹದಿನಾಲ್ಕು ಆಗಿದ ತಕ್ಷಣ ನಾನು ಅಷ್ಟೊತ್ತಿಗೆ ಮೋದಿಜಿಯವರು ಬಂದರು, ಶುರುವಾಯ್ತಲ್ಲ. ಆಗ ಅಷ್ಟೊತ್ತಿಗೆ ಅವರೂ ಏನೋ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ತೀನಿ, ಆ ಭಗವಂತ ಸದ್ಗುರು ಕೃಪೆ, ನನಗೆ ವೀಸಾ ಮಾಡಿಕೊಟ್ರು. ವೀಸಾ ಎಷ್ಟು ಕಷ್ಟ ಅಂತ ತಮಗೆ ಗೊತ್ತಿದೆ, ಯು ಎಸ್ ಎದು ವೀಸಾ ಆಗೋಯ್ತು. ವೀಸಾ ಆದಮೇಲೆ ಏನು ಮಾ ಹೋಗಬೇಕಲ್ಲ, ಹೋದೆ. ಹೋದಾಗ ನನ್ನ ಹತ್ರ ಮೂರೇ ಮೂರು, ಮೂರಲ್ಲ ಎರಡು ಫೋನ್ ಇತ್ತು ಅಷ್ಟೇ ನಂಬರ್ ನನ್ನ ಹತ್ರ ಇದ್ದಿದ್ದು. ಹ್ಯೂಸ್ಟನಲ್ಲಿ ಒಬ್ರದೇ ಒಬ್ರದ್ದು, ಲತಾ ಅಂತ ಒಬ್ಬರಿದ್ದಾರೆ ನನ್ನ ಮಿಸಸ್ ತಂಗಿ, ಅವಳೊಬ್ರದೇ ನಂಬರ್ ಇತ್ತು. ಮಿಕ್ಕಿದ್ದೇನೋ ಕೇಳಿದೆ, ನೀವು ಯಾರ್ದೋ ಕೊಟ್ರಿ, ಅವ್ರು ಯಾರ್ದೋ ಕೊಟ್ಟರು, ಅವ್ರು ಯಾರ್ದೋ ಕೊಟ್ಟರು, ಆ ಥರ ತೊಗೊಂಡು ನಾನು ಹೊರಟೆ. ಮಯಾಮಿಗೆ ಹೋದೆ ಫಸ್ಟು ನಂದು ಫ್ಲೈಟ್. ಅವತ್ತು ನೈಟು ಯಾರೋ ಒಬ್ರು ಹೇಳಿದರು, ಒಂದು ಆಶ್ರಮಕ್ಕೆ ಹೋಗಿ ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದೆ, ಬಸ್ ತೊಗೊಂಡು ಒರ್ಲ್ಯಾಂಡೋಗೆ ಹೋದೆ. ಅಗೈನ್ ಸ್ವಾಮೀಜಿ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ರೆಫರೆನ್ಸ್. ಅಲ್ಲಿಂದ ಹೋದೆ ನೆಕ್ಸ್ಟು ಮತ್ತೆ ರೆಫರೆನ್ಸ್, ಅವ್ರ ಮನೆಯಲ್ಲಿ ಹೋಗಿದ್ದೆ. ಅನ್ನೋನ್ ಪರ್ಸನ್ ಸೇಮ್, ನಾನು ಏನು ನಿಮಗೆ ಪಾದಯಾತ್ರೆಯಲ್ಲಿ ಹೇಳಿದ್ದೆ, ಇದು ಯೋಗ ಯಾತ್ರೆ, ಅಮೇರಿಕಾ ಯಾತ್ರೆ. ಅಲ್ಲಿಗೆ ಹೋದೆ ಒರ್ಲ್ಯಾಂಡೋಗೆ. ಅವರು ಬಸ್ ಸ್ಟ್ಯಾಂಡಿಗೆ ಬಂದು ಕಾಯ್ತಾಯಿದ್ರು, ಕರ್ಕೊಂಡವ್ರು ಅವ್ರ ಮನೆಗಿದ್ರು, ಇನ್ಯಾರಿಗೋ ಪರಿಚಯ ಮಾಡಿಸಿದ್ರು, ಹಿಂಗೆ ಶುರುವಾಯಿತು. ಇವತ್ತು ನನ್ನ ಹತ್ರ ಒಂದು ಆರುನೂರು ಏಳ್ನೂರು ನಂಬರ್ ಅಮೇರಿಕಾದಿದೆ.
ಅಂದರೆ ಒಂದಕ್ಕೊಂದಕ್ಕೊಂದು ಈಗ ಅದೇ ಟೈಮಲ್ಲಿ ಮೂರು ನಾಲ್ಕು ಪ್ರೋಗ್ರಾಮ್ಸ್ ನಾನು ಸಾಮಾನ್ಯವಾಗಿ ಅಟೆಂಡ್ ಮಾಡ್ತೀನಿ. ಹೋದರೆ ಈ ವರ್ಷ ನಾನು ಆಗಸ್ಟ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಹೋದರೆ ಆ ಟೈಮಿಗೆ ಹೋಗೋಣ ಅಂತ. ಒಂದನೇದು ಅಕ್ಕ ಅಂತ ಹೇಳಿ ನಿಮ್ಗೆ ಗೊತ್ತಿದೆ, Association of Kannada Quotas in America. ಅದು ಅಲ್ಲಿ ಹೋದರೆ ನಿಮಗೆ ಎಲ್ಲ ಸ್ಟೇಟ್ಗಳಿಂದ ಬಂದಿರೋರು ಅಲ್ಲಿ ಸಿಗ್ತಾರೆ. ಈಗ ನೀವು ಇಲ್ಲಿ ಚೆನ್ನಾಗಾಯಿತು, ಚೆನ್ನಾಗಿ ನಂದು yoga ಇದಾಯಿತು ಅಂದರೆ, ಸರ್ ನಮ್ಮೂರಿಗೆ ಬನ್ನಿ ಸರ್, ನಮ್ಮೂರಿಗೆ ಬನ್ನಿ ಸರ್, ಅಲ್ಲಿಂದ ಹೋಗೋದು. ಅದೇ ರೀತಿ ಇನ್ನೊಂದು ನಾವಿಕ ಅಂತ ಇದೆ, ಎರಡನೇದು ಅಂದರೆ ಆಲ್ಟರ್ನೇಟಿವ್ ಇಯರ್ಸ್ ಮಾಡ್ತಾರೆ, ಅದಕ್ಕೆ ಸಿಗ್ತದೆ. ಇನ್ನೊಂದು ಹಿಂದೂ ಮಂದಿರ್ ಎಕ್ಸಿಕ್ಯೂಟಿವ್ ಕಾನ್ಫರೆನ್ಸ್ ಅಂತ ವಿಶ್ವ ಹಿಂದೂ ಪರಿಷತ್ ಆಫ್ ಅಮೇರಿಕಾ ಏನಿದೆ, ಅದು ಪ್ರತಿ ವರ್ಷ ಅಲ್ಲಿರೋ ಎಲ್ಲ ದೇವಸ್ಥಾನಗಳನ್ನು ಕರೆಸ್ಬಿಟ್ಟು ಅಲ್ಲೊಂದು ಪ್ರೋಗ್ರಾಮ್ ಮಾಡ್ತಾರೆ. ಅದಕ್ಕೆ it's called Hindu Mandir executive conference ಅಂತ. ಅದು ಈ ಸಲ ನಾರ್ತ್ ಕೆರೋಲಿನಾನೋ ಆಗುತ್ತೆ ಅಂತ ಬಂದಿದೆ ಇನ್ಫಾರ್ಮೇಷನ್ ಆಗಲೇ ನನಗೆ. ಅಲ್ಲಿ ನಾನು ಹೋಗ್ತೀನಿ. ಅಲ್ಲಿ ಏನಾಗ್ತದೆ, ಹಿಂದೂಗಳು ಇರ್ತಾರೆ, ದೇವಸ್ಥಾನಗಳು ಇರ್ತಾರೆ, ಕನೆಕ್ಷನ್ಸ್ ಆಗ್ತದೆ. ಅಲ್ಲಿಂದ ಅವ್ರು ಕರೀತಾರೆ, ಮತ್ತು ಆ ಊರಿಗೆ ಹೋಗ್ತೀನಿ, ಅದು ಕನೆಕ್ಷನ್. ಇನ್ನೊಂದು ಫಂಕ್ಷನ್ನು ನಾನು ಸಾಮಾನ್ಯವಾಗಿ ಮಾಡೋದು ಅಂದರೆ ಯುನೈಟೆಡ್ ರಿಲಿಜನ್ಸ್ ಇನಿಷಿಯೇಟಿವ್ ಅಂತ ಒಂದು ಸಂಸ್ಥಾನ ಇದೆ, ಒಂದು ಸಂಸ್ಥೆ ಇದೆ, ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿದೆ ಅದು ಹೆಡ್ ಕ್ವಾರ್ಟರ್ಸು. ಥ್ರೂಔಟ್ ಇದು ಒಂದು ನೂರು ದೇಶಗಳಲ್ಲಿದೆ. ಅದಕ್ಕೆ ಕೋಆಪರೇಷನ್ ಸರ್ಕಲ್ ಅಂತ ಹೇಳ್ತಾರೆ. ನಮ್ಮದು ಕೂಡ ಈ ಆತ್ಮದರ್ಶನ yoga ಸಿ ಸಿ ಅಂತ ಒಂದು ಮಾಡ್ಕೊಂಡಿದ್ದೀವಿ, ಅಲ್ಲಿಗೆ ಹೋಗ್ತೀವಿ. It's A informal organisation. ಅವರು ವರ್ಷಕ್ಕೊಂದ್ಸಲ ಒಂದು ಆ್ಯನ್ಯುವಲ್ ಕನ್ವೆನ್ಷನ್ ಅಂತ ಮಾಡ್ತಾರೆ, ಅಲ್ಲಿಗೆ ಹೋಗ್ತೀನಿ ಸಾಮಾನ್ಯವಾಗಿ. ಈ ಸಲ ಎರಡು ಹೋಗಿದ್ದೀನಿ ಅಷ್ಟೇ ನಾನು ಇಲ್ಲಿವರೆಗೆ. ಒಂದು ಜಾರ್ಜ್ ವಾಷಿಂಗ್ಟನ್ ಯೂನಿವರ್ಸಿಟಿಯಲ್ಲಿ ಮಾಡಿದರು, ಇನ್ನೊಂದು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿನಲ್ಲಿ, ಒಂದು ಈಸ್ಟ್ ಕೋಸ್ಟು ಒಂದು ವೆಸ್ಟ್ ಕೋಸ್ಟು, ಎರಡೂ ಕಡೆ ಹೋಗಿದ್ದೀನಿ. ಅಲ್ಲಿ ಸುಮಾರು ದೇಶಗಳು, ಒಂದು ನೂರು ದೇಶದಿಂದ ಬಂದಿರ್ತಾರೆ, ಅವ್ರದ್ದೆಲ್ಲ ಪರಿಚಯ ಆಗ್ತದೆ. ಅವ್ರು they start ಬನ್ನಿ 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 ಅಂತ ಕರೆಯಕ್ಕೆ ಶುರು ಮಾಡ್ತಾರೆ. ಅದೇ ರೀತಿ ನಾನು ಅಲ್ಲಿ ಹತ್ತತ್ರ ಅಂದರೆ ಒಂದು ಕೇಮ್ಯಾನ್ ಐಲ್ಯಾಂಡ್ಸ್ ಅಂತ ಇದೆ, ಅಲ್ಲಿ ನಮ್ಮ ದೇವಿ ಶೆಟ್ಟರ್ದು ಒಂದು ಹಾಸ್ಪಿಟ್ಲ್ ಇದೆ, ಅಲ್ಲಿ ಸುಮಾರು ಜನ ಕನ್ನಡಿಗರಿದ್ದಾರೆ, ಅಲ್ಲಿಗೆ ಹೋಗಿದ್ದೀನಿ. ಅದಾದಮೇಲೆ ಟ್ರಿನಿಡ್ಯಾಡ್ ಅಂತ ಕೇಳಿರ್ತೀರಿ ತಾವು, ಟ್ರಿನಿಡ್ಯಾಡ್ ಆ್ಯಂಡ್ ಟೊಬ್ಯಾಗೊ ಅಂತ. ಅಲ್ಲಿ ತುಂಬ ಜನ ಹಿಂದೂಗಳಿದ್ದಾರೆ, ತುಂಬ ದೇವಸ್ಥಾನಗಳಿದೆ. ಸಾವಿರದ ಎಂಟುನೂರರಲ್ಲಿ ಇಲ್ಲಿ Britishers U P, Bihar, Tamil Nadu, West Bengal ಈ ನಾಲ್ಕು ಸ್ಟೇಟಿಂದ ಭಾಳ ಜನನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಲ್ಲಿ ಪ್ಲಾಂಟೇಷನ್ ವರ್ಕರ್ಸ್ ಅಂತ. ಅವರು ಇವತ್ತು ಎಂಟನೇದು, ಒಂಬತ್ತನೇದು, ಹತ್ತನೇದು ಜನ್ರೇಷನ್ ನಡೀತಾ ಇದೆ, ತಲೆಮಾರುಗಳು ನಡೀತಾ ಇದೆ.
ತಲೆಮಾರು.
ಆದರೂ ಕೂಡ ಇಂಟ್ಯಾಕ್ಟಾಗಿ ಇಟ್ಕೊಂಡಿದ್ದಾರೆ ಹಿಂದೂಯಿಸಮ್ನ, ಸನಾತನ ಧರ್ಮವನ್ನು. ಒಂದೇ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಬ್ಬರು ಏನೋ ಹೆಸರಿದೆ ಅಂದ್ಕೊಳ್ಳಿ, ಮಾರ್ಕ್ ರಮೇಶ್ ಅಂತ. ಮಾರ್ಕ್ ಅನ್ನೋದಿರ್ತದೆ ಹೆಸರು, ಆದರೆ ಕಟ್ಟರ್ ಹಿಂದೂ ಇರ್ತಾರೆ. ಯಾವುದೋ ಒಂದು ಟೈಮಲ್ಲಿ ಒಬ್ಬರು ಮುಸ್ಲಿಂ ಮದುವೆ ಮಾಡಿಕೊಂಡು ಮತ್ತೆ ವಾಪಸ್ ಬಂದುಬಿಟ್ಟಿರ್ತಾರೆ. ಹಾಗೆ ಅದು ಈ ಹೆಸರಿಗೂ ಅದಕ್ಕೂ ಸಂಬಂಧ ಇಲ್ಲ ಅಲ್ಲಿ.
ಗೊತ್ತಾಯಿತು ಗೊತ್ತಾಯಿತು.
ಆದರೆ ಅವರು ಮಾಡೋಷ್ಟು ಕೂಡ ನಮ್ಮ ದೇಶದಲ್ಲಿ ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದರೆ, ಈ ದೇಶಕ್ಕೆ ಬರಬೇಕು ಅನ್ನೋದೇ ಅವರಿಗೆ, ನಾವು ಏನು ಸ್ವರ್ಗಕ್ಕೆ ಹೋಗಬೇಕು ಅಂತಿರಲ್ಲ, ಭಾರತಕ್ಕೆ ಹೋದರೆ ಸ್ವರ್ಗ ಅಂತ ಅಂದ್ಕೊಂಡಿದ್ದಾರೆ ಪಾಪ ಅಲ್ಲಿ ಜನ.
ಒಂದು ಟ್ರಿನಿಡಾಡ್ ಆ್ಯಂಡ್ ಟೊಬ್ಯಾಗೋನಲ್ಲಿ. ಅದಾಯಿತು. ನೆಕ್ಸ್ಟ್ ಗಯಾನ. ಗಯಾನ ಇಲ್ಲಿವರೆಗೆ ಒಂದು ಪೂರ್ ಕಂಟ್ರಿ ಆಗಿತ್ತು. ಈಗ ರೀಸೆಂಟಾಗಿ ತುಂಬ ಆಯಿಲ್ ಸಿಗ್ತಾ ಇದೆ. ಆಯಿಲಿಂದ it is growing like anything. ನನಗೂ ಆಸೆ ಇರೋದೇನು ಅಂದರೆ, ಈ ಎಲ್ಲ ಕಡೆ ಎಲ್ಲೆಲ್ಲಿ ಹಿಂದೂಗಳು ಜಾಸ್ತಿ ಇದ್ದಾರೋ ನಾವು ಇನ್ನೂ ಕಳಿಸ್ಬೇಕು ಅವ್ರಿಗೆ ಅಂತ. ಈ ಈಗಲೂ ತುಂಬ ಡಿಮ್ಯಾಂಡ್ ಇದೆ.
ಹೌದು
ಏನಕ್ಕೆ ಡಿಮ್ಯಾಂಡು? yoga ಟೀಚರ್ಗೆ, ಪ್ರೀಸ್ಟ್ಗೆ, ಇವರಿಬ್ಬರಿಗೆ ಡಿಮ್ಯಾಂಡ್ ಇದೆ.
ಹೌದು.
ನಂದು ಏನು ಆಸೆ ಇದೆ ಅಂತ ಅಂದರೆ, ಈ ನಿಮ್ಮ ಇದರಿಂದ ಹೇಳಬೇಕು ಅಂದರೆ, ಈಗ ಯಂಗ್ಸ್ಟರ್ಸ್ ಇರ್ತಾರೆ, ಮದುವೆ ಆಗಿಲ್ಲ, ಇಂಗ್ಲೀಷ್ ಚೆನ್ನಾಗಿ ಬರ್ತದೆ, ಯೋಗದಲ್ಲಿ ಚೆನ್ನಾಗಿದ್ದಾನೆ, ಸಂಸ್ಕೃತದಲ್ಲಿ ಚೆನ್ನಾಗಿದ್ದಾನೆ, ಹಿಂದಿನೂ ಬರ್ತದೆ ಅಂದರೆ best place to go is right now to go to Guyana. ಎರಡನೇದೇನು, ಅಲ್ಲೇ ಮದುವೆ ಮಾಡ್ಕೊಳ್ಳಿ, ಅಲ್ಲೇ ಸೆಟ್ಲಾಗಿ ಆರಾಮಾಗಿರಿ, ಇದ್ದಾರೆ ಎಷ್ಟೋ ಜನ. ಅಂದರೆ ಅದರಿಂದ ಏನಾಗ್ತದೆ, ಒಂದು ಸನಾತನ ಧರ್ಮ ಬೆಳೀತದೆ, ಯೋಗ ಬೆಳೀತದೆ, ಅವರು ಪೀಸ್ ಇರ್ತದೆ, ಪೀಸನ್ನು ತೊಗೊಂಡು ಹೋಗ್ತಾರೆ. They will be peace ambassadors to Guyana from Bharat. ಇದರಿಂದ ನಾವು ಮಾಡಿದಾಗ ಭಾರತವನ್ನು ನಿಜವಾದ ವಿಶ್ವಗುರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ಥರ ಸುರಿನಾಮ್ ಅಂತ ಇದೆ, ಇನ್ನೊಂದು ದೇಶ ಪಕ್ಕದಲ್ಲೇ, ಅಲ್ಲಿ ಅದ್ಭುತವಾದ ಸ್ಟ್ರಕ್ಚರ್ ಮಾಡಿದ್ದು. ನಾನು ಹೋಗೋಕ್ಕಾಗಿಲ್ಲ ಇನ್ನೂ, ಒಂದು ವರ್ಷ ಆಚೆ ವರ್ಷ ಗೊತ್ತಿಲ್ಲ, ಭಗವಂತ ಯಾವಾಗ ಕೊಡ್ತಾನೆ ಅವಕಾಶವನ್ನು. ಅಲ್ಲಿ ನಾನು ವರ್ಲ್ಡ್ ಹಿಂದೂ ಕಾಂಗ್ರೆಸ್ ಅಂತ ಹೋದ ವರ್ಷ ಇದಕ್ಕೆ ಹೋಗಿದ್ದೆ, ಥೈಲ್ಯಾಂಡಿಗೆ. ಅಲ್ಲಿ ಅವ್ರು ಸಿಕ್ಕಿದ್ರು, ಒಬ್ಬರು ಡೆಪ್ಟಿ ಸ್ಪೀಕರ್, ಪರಿಚಯ ಆಗಿದೆ ಚೆನ್ನಾಗಿ. ಈ ಸಲ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಅವ್ರನ್ನೆಲ್ಲ ಕರಿಬೇಕು ಅಂದ್ಕೊಂಡಿದ್ದೀನಿ, ಗಯಾನಾದವ್ರನ್ನ, ಸುನೀರಾಮ್ನವ್ರನ್ನ, ಟ್ರಿನಿಡ್ಯಾಡ್ ಅವ್ರನ್ನ ಎಲ್ಲರನ್ನೂ ಇಲ್ಲಿ ಕರಿಬೇಕು ಅಂತ. ಯಾಕೆಂದರೆ ಅವರು ಬಂದಾಗ ಇದನ್ನೆಲ್ಲ ನೋಡಿ ಅವ್ರಿಗೆ ಇಂಟ್ರೆಸ್ಟ್ ಆದರೆ ಯೋಗ ತೊಗೊಂಡು ಹೋಗ್ತಾರೆ, ಹೋಗಲಿ.
ಹೌದು.
ಇದು ನನ್ನ ಆಸೆ ಇದೆ. ಅಂದರೆ ವಿಶಾಲವಾದಂತಹ ಒಂದು ಸಾಮ್ರಾಜ್ಯವನ್ನು ನಾವು ಕಟ್ತಾ ಹೋಗ್ಬೋದು. ಅಂದರೆ ಪ್ರೀತಿ ವಿಶ್ವಾಸದಿಂದ, ಅದು ಸನಾತನ ಧರ್ಮದಿಂದ, ಅದು ಗ್ಲೋಬಲ್ ಪೀಸಿಂದ. ಅಂದರೆ ಕಡ್ದು ಬಡ್ದು ಆ ಥರ ಅಲ್ಲ ನಮ್ಮದು, ಈ ಒಂದು ಪ್ರೀತಿಯಿಂದನೇ ಇದೆಲ್ಲ ಮಾಡ್ಬೋದು. ನಾನು ಕಳೆದ ಸಲ ಹೋದಾಗ ಸುಮಾರು ದೇಶಗಳಿಗೆ ಹೋಗಿದ್ದೆ. ಅದರಲ್ಲಿ ಇನ್ನೊಂದು ಕೆರೇಬಿಯನ್ ಐಲ್ಯಾಂಡ್ಸಲ್ಲೇ ಡೊಮಿನಿಕಾ ಅಂತ ಒಂದು ಊರು. ಅಲ್ಲಿ ಟೋಟಲ್ ಪಾಪ್ಯುಲೇಷನ್, ಅದೊಂದು ದ್ವೀಪ ಕೆರೇಬಿಯನ್ ಐಲ್ಯಾಂಡ್ಸಲ್ಲಿ ಎಪ್ಪತ್ತು ಎಂಬತ್ತು ಸಾವಿರ ಇದ್ದಾರೆ ಅಷ್ಟೇ ಒಂದು ದ್ವೀಪದಲ್ಲಿ. ಅದಕ್ಕೊಬ್ಬರು prime minister, president, everything is there. ಆದರೆ ನನಗೆ ಅಟ್ರಾಕ್ಟ್ ಆಗಿದ್ದು ಏನು ಅಂತ ಅಂದರೆ, ಡೊಮಿನಿಕಾ ಅನ್ನುವಂತಹ ಒಂದು ದ್ವೀಪದಿಂದ ಎಮ್ಮಾ ಎಸ್ಪಿರಿಟ್ ಅಂತ ಅವ್ರ ಹೆಸರು. ಅವರು ಐರ್ಲ್ಯಾಂಡ್ ಲೇಡಿ. ಅವರು ಅಲ್ಲಿಗೆ ಹೋಗಿ ಡೀಪ್ ರೈನ್ ಫಾರೆಸ್ಟಲ್ಲಿ ಒಂದು ಯೋಗ ಶಾಲೆಯನ್ನು ಮಾಡಿಕೊಂಡು ಒಬ್ಬರೇ ಇದ್ದಾರೆ, ತಪಸ್ ಮಾಡ್ತಾ.
ಅರೆ ಅರೆ ಅರೆ
ಅವರು ಒಂದು ಯೋಗ ಶಾಲೆಯನ್ನು ಕಟ್ಟಿ ಅವ್ರ ಕನಸು ಸಂಕಲ್ಪ ಅಂತೆ, ಭಾರತ ದೇಶದ ಯಾರೋ ಒಬ್ಬರು ಯೋಗಿ ಬಂದು ಇದನ್ನು ಪ್ರಾರಂಭ ಮಾಡಬೇಕು ಅಂತ. ಇಪ್ಪತ್ತೊಂದಕ್ಕೆ ಜೂನಿಗೆ ಯೋಗ ಡೇ ಇದೆ. ಇಪ್ಪತ್ತನೇ ತಾರೀಕು ಜೂನು ನಾನು ಅಲ್ಲಿಗೆ ಹೋಗಿದ್ದೀನಿ.
ಹೋಗಿದ್ದೀರಿ?
ಹೇಗೆ ಹೋಗಿದ್ದೀನಿ ಅನುಭವ ಭಾಳ ಚೆನ್ನಾಗಿದೆ. ಸೆಂಟ್ ಲೂಸಿಯಾದಲ್ಲಿ ನನ್ನ ತಂಗಿ ಮನೆಯಲ್ಲಿ ಅವಳ ಮಗಳು ಮಾತ್ರ ಇದ್ಲು, ಒಬ್ಬಳೆ.
ಅಂದರೆ ನನಗೆ ಇದು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವಳಿಗೆ ಕೇಳಿದೆ, ಏನಮ್ಮ ಹಿಂಗೆ ಹೋಗೋದು ಅಂತ. ಫ್ಲೈಟ್ ಇದೆ ಅಂಕಲ್, ಹೋಗಿ ಬರ್ಬೋದು ನೀವು, ಒಂದು ಚಿಕ್ಕ ಫ್ಲೈಟು, ಹತ್ತು ಜನ ಹದಿನೈದು ಜನ ಹೋಗ್ತಾರೆ ಅಷ್ಟೇ, ಒಂದು ಅರ್ಧ ಗಂಟೆ ಅಷ್ಟೇ ಫ್ಲೈಟ್ ಅದು ಅಂತ. ಆದರೆ ಅವತ್ತು ನನಗೆ ಗೊತ್ತಿರಲಿಲ್ಲ ಸ್ಟಾರ್ಮು ಮತ್ತು ಇದು ವಾ ಇನ್ನೊಂದೇನು ಹೇಳ್ತಾರೆ, ಅದು ಏನು ಬರ್ತದೆ ಹೆಂಗೆ ಬರುತ್ತೆ ಅಂತ. ಅಲ್ಲಿ ಎಲ್ಲ ಕರೆಕ್ಟಾಗಿ ಟೈಮ್ ಟು ಇಷ್ಟೊತ್ತಿಗೆ ಹಿಟ್ಟಾಗುತ್ತೆ ಎಲ್ಲ ಹೇಳ್ತಾರೆ ಅವರು.
ಹಾಂ, ಈ ಚಂಡಮಾರುತ ಇದೆಲ್ಲ
ಯಾವ ಚಂಡಮಾರುತ ಅದಕ್ಕೆ ಒಂದು ಹೆಸರು ಕೊಡ್ತಾರೆ, ಇಷ್ಟೇ ಡಿಗ್ರಿನಲ್ಲಿ ಬರ್ತಿದೆ, ಇಂಥ ಕಡೆನೇ ಹಿಟ್ ಮಾಡಿ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ನೀವು ಮ್ಯಾಕ್ಸಿಮಮ್ ಅಂದರೆ ಇವತ್ತು ಹೋಗಿಬಿಟ್ರೆ ನಾಳೆ ಬಂದುಬಿಡೋದಾದರೆ ಆಗುತ್ತೆ ಮಾವ ಅಂದರು. ಸೊ ನಾನು ಹೋಗಿದ್ದೇನು ಅಂದರೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹೋಗಿ ಇಪ್ಪತ್ತೊಂದಕ್ಕೆ ವಾಪಸ್ ಬಂದುಬಿಟ್ಟೆ. ಎಲ್ಲಿಗೆ? ಸೆಂಟ್ ಲೂಸಿಯಾಗೆ. ಅಲ್ಲಿ ಹೋದರೆ ಏನು ಅಂತಂದರೆ ಅದ್ಭುತವಾದಂತಹದ್ದು, ಆ ಎಮ್ಮ ಎಸ್ಪಿರಿಟ್ ಜಾಗಕ್ಕೆ ಇನ್ನೊಬ್ಬರು ಎಲಿಜಬೆತ್ ಅಂತ ಒಬ್ಬರು ಲೇಡಿ ಬಂದು, ಇಲ್ಲ ಅದೇ ಹಾಂ ಅದು ಹೆಂಗೆ ಗೊತ್ತಾಯಿತು, ಇನ್ನೊಂದು ಮಜಾ ಅದು.
ನಿಮಗೆ ಗೊತ್ತಿತ್ತ ಅದು?
ನಾನು ಟ್ರಿನಿಡ್ಯಾಡಲ್ಲಿ ಅಲ್ಲಿ ಹೈ ಕಮಿಷನರ್ ಆಫೀಸ್ಗೆ ಹೋಗಿದ್ದೆ. ಹೈ ಕಮಿಷನ್ ಇರಲಿಲ್ಲ. ನೆಕ್ಸ್ಟು ಯಾರು ಇಮ್ಮಿಡಿಯೇಟ್ ಇದ್ದರು ಡೆಪ್ಟಿ ಹೈ ಕಮಿಷನರು, ಇದೇ ಥರ ಮಾತುಕತೆಯಲ್ಲಿ ನೀವು ಅಲ್ಲಿಗೆ ಹೋಗಿದ್ದೀರಾ ಇಲ್ಲಿಗೆ ಹೋಗಿದ್ದೀರಾ ಅಂತ ಕೇಳಿದರು. ಗ್ರೆನೆಡಾ ಇನ್ನೊಂದು ಯಾವುದೋ ಒಂದು ದೇಶ ಇದೆ, ಪ್ಲಸ್ ಡೊಮಿನಿಕಾ ಹೋಗ್ತೀರಾ ಅಂದರು. ಇಲ್ಲ ನಂಗೆ ಯಾರು ಗೊತ್ತು, ನಾನು ಪರಿಚಯ ಮಾಡಿಕೊಡ್ತೀನಿ ಹೋಗ್ರಿ ಅಂದರು. ಹಾಗಾಗಿ ಅಲ್ಲೊಂದಿಬ್ಬರು ಫೋನ್ ನಂಬರ್ ಕೊಟ್ಟರು, ಅವರಿಂದ ನಾನು ಹೋಗಿದ್ದು. ನೋಡಿ, ಇಲ್ಲಿ ಫ್ಲೈಟ್ ಹತ್ಬೇಕಾದ್ರೆ ಗೊತ್ತಿರಲಿಲ್ಲ ನನಗೆ ಡೊಮಿನಿಕಾ ಹೋಗ್ತೀನಿ ಅಂತ, and visa free for Indians, ಹಾಗಾಗಿ ಹೋಗ್ಬೇಕಾಯ್ತು. ಹೋದೆ. ಅವರು ಆ ಒಂದು ಏನು ಯೋಗಶಾಲೆ ಏನಿದೆ ನನ್ನಿಂದ ಅದು ಇನಾಗ್ರೇಷನ್ ಆಯಿತು ಒಂದು. ಎರಡನೇದು ಎಲಿಜಬೆತ್ ಅಂತ ಒಬ್ಬರು ಲೇಡಿ ನನಗೆ ಕರ್ಕೊಂಡು ಹೋಗೋದು ಕಾರಲ್ಲಿ, ಡೊಮಿನಿಕಾ ಏರ್ಪೋರ್ಟಿಂದ ಆ ಯಮನ್ ಜಾಗಕ್ಕೆ. ನೀವು ನಂಬೋದಕ್ಕೂ ಸಾಧ್ಯ ಆಗೋದಿಲ್ಲ ಗಣಪತಿಜಿ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ಏರ್ಪೋರ್ಟಿಂದ ಅಲ್ಲಿಗೆ ಹೋಗೋ ತನಕನೂ ಮಳೆ ಇದೆ.
ಮಳೆ, ಹಾಂ,
ಅಲ್ಲಿ ನಾನು ಇಳಿದು ನಡ್ಕೊಂಡು ಹೋಗ್ಬೇಕು ಹತ್ತು ನಿಮಿಷ, ಮಳೆ ಇಲ್ಲ. ನನಗೆ ಒಂದೇ ಹೆದರಿಕೆ ಏನು ಅಂದರೆ, ನಾನು ಪಾಸ್ಪೋರ್ಟ್ ನೆಂದು ಹೋಗ್ಬಿಟ್ರೆ ಏನಪ್ಪ, ಅದು ಒಂದು ಚಿಂತೆ ಬಿಟ್ಟರೆ ಇನ್ನೇನು ಚಿಂತೆ ಇಲ್ಲ ನನಗೆ. ಹೋದ್ವಿ, ಅಲ್ಲಿಗೆ ಹೋದ್ವಿ, ಮತ್ತೆ ಮಳೆ ಶುರುವಾಯಿತು. ಸ್ವಲ್ಪ ಹೊತ್ತು ಆದಮೇಲೆ ಬನ್ನಿ ನಮ್ಮ ಇದೆಲ್ಲ ತೋರಿಸ್ತೀನಿ ಆಶ್ರಮ ಅಂತ ಕರ್ಕೊಂಡು ಹೋದರೆ ಮಳೆ ಇಲ್ಲ. ಮತ್ತು ವಾಪಸ್ ಬಂದ್ವಿ, ಮತ್ತೆ ಮಳೆ. ಹೊರಟ್ಬಿಡೋಣ ಅಂತ ಹೊರಟ್ವಿ, ಮಳೆ ಇಲ್ಲ. ಅಂದ್ರೆ ಸ್ವಿಚ್ ಆನ್ ಮಾಡಿ ಸ್ವಿಚ್ ಆಫ್ ಮಾಡ್ತೀವಲ್ಲ ಆ ಥರ ಆಗ್ತಾಯಿದೆ. ಮತ್ತೆ ವಾಪಸ್ಸು ಕಾರ್ಗೆ ಇನ್ನೊಂದು ಕಡೆಗೆ ಬಂದ್ವಿ, ಕಾರಿಗೆ ಬರೋ ತನಕ ಮಳೆ ಇಲ್ಲ. ಬಂದ್ವಿ, ಮತ್ತೆ ಶುರುವಾಯಿತು. I don't know ಇವತ್ತು ಕೂಡ ಅಂದರೆ ನಂದಲ್ಲ ನಾನು ಹೇಳ್ತಿರೋದು, ಆ ಅಮ್ಮ ಎಮ್ಮ ಎಸ್ಪಿರಿಟ್ ಅನ್ನೋರು ಆ ಸಂಕಲ್ಪ ಶಕ್ತಿ ಹೇಗಿದೆ ಅವ್ರದ್ದು.
ಕಾಡಿನೊಳಗಡೆ.
ಹಾಂ, ಕಾಡು, ಡೀಪ್ ಫಾರೆಸ್ಟ್, ಡೊಮಿನಿಕಾ ಅಂತ ಊರ ಹೆಸರು. ಆ ಅಮ್ಮನ ಹೆಸರು ಎಮ್ಮ ಎಸ್ಪಿರಿಟ್, ಐರ್ಲ್ಯಾಂಡ್ ಲೇಡಿ. ಅವರು ಟ್ರೈನಿಂಗ್ ಆಗಿರೋದು ಭಾರತದಲ್ಲಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಭಾರತ ವಿಶ್ವಗುರು ಹೆಂಗೆ ಸಾಧ್ಯ ಅಂತ ಅವರು ಬಹಳ ಜೋರ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ದಾರೆ ಅಲ್ಲಿ ಡೊಮಿನಿಕಾದಲ್ಲಿ. ಇದು ನಮ್ಮ ಭಾರತದ ಯೋಗದ ಮಹಿಮೆ ಭಾರತ ದೇಶದ, ನಮ್ಮ ಹೊರದೇಶಗಳಲ್ಲಿ.